ಹಾಯ್ ಎಲ್ಲ ನಮಸ್ತೆ, welcome to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಕ್ಚುಲಿ ಇವತ್ತು ಏನು Video ಮಾಡ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ, ಇಲ್ಲಿಂದ Video ಸ್ಟಾರ್ಟ್ ಮಾಡ್ತೀನಿ. ಆಲ್ರೆಡಿ ನಾವು ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ವಿ. ಫಾರ್ the first time ಮನೆ ದೇವ್ರಿಗೆ ಹೋಗ್ತಾ ಇದ್ವಿ ಪಾಪುಗೆ ಮುಡಿ ಕೊಡೋಕ್ಕೆ. ಸೊ ನಮ್ಮ ಹಸ್ಬೆಂಡ್ ಗಾಡಿ ತೆಗಿತಾಯಿದ್ರು. ಗಾಡಿ ತಗೊಂಡು ಅಲ್ಲಿಂದ ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಗಾಡಿ ಪಾರ್ಕ್ ಮಾಡಿ ಆಮೇಲೆ ನಾವು ಹೊರಡೋದು. ಸೊ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿದೆ.
ಇಲ್ಲ, ಇಡ್ಲಿ ತಾಣ್ತೇವೆ ಒಂದು ನಿಮಗೆ.
ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಗಾಡಿ ಪಾರ್ಕ್ ಮಾಡಿ ಹೆಬ್ಬಾಳಕ್ಕೆ ಬಂದು ಅವ್ರ ಫ್ರೆಂಡ್ ಅಲ್ಲಿಗೆ ಡ್ರಾಪ್ ಮಾಡು. ಅಲ್ಲಿ ಬಂದ ತಕ್ಷಣ ಬಸ್ ಸಿಕ್ತು. ಸೊ ಬಸ್ಸಿಗೆ ಬಂದು ಕೂತ್ಕೊಂಡು ಆರಾಮಾಗಿ ಬಂದು ಟಿಫನ್ ಎಲ್ಲ ಕೂಡ ಟಿಫನಿಗೆ ನಿಲ್ಲಿಸಿದ್ರು. ಟಿಫನ್ ಕೂಡ ಮುಗಿಸ್ಕೊಂಡು ಅಲ್ಲಿಂದ ಬಸ್ ಇಳಿದು ಕದ್ರಿ ನರಸಿಂಹಸ್ವಾಮಿ ನಮ್ಮ ಮನೆ ದೇವರು. ಸೊ ಆ ಕದ್ರಿಗೆ ಇಳಿದು ಅಲ್ಲಿಂದ ಬೈ ವಾಕಲ್ಲಿ
ಎಲ್ಲ ನನ್
ಇಲ್ಲಿ ನೋಡಿ ಇಲ್ಲಿ,
ದೇವಸ್ಥಾನ ಟೆಂಪಲ್ಗೆ ನಡ್ಕೊಂಡು ಹೋಗ್ತಾ
ಮಗ
ಇಲ್ಲಿ ನೋಡಿ ಇಲ್ಲಿ.
ಇದ್ವಿ ನಾವು. ಬರ್ತಾ ಫುಲ್ ಮಳೆ ಗುರು, ಯಪ್ಪ ಫುಲ್ ಮಳೆ ಬಂತು.
ಮ ಎಲ್ಲಿದೀವಿ ನಾವು? ಕಾಮಿಡಿ ಕಾಮಿಡಿ ಬಂದಿದ್ವಿ ಎಲ್ಲ ಮಗ್ನೆ.
ಎಲ್ಲೋ ನಿಂತಿದ್ದೀವಿ.
ಅವ್ನು ಹೆಂಗವ್ನೆ ನೋಡಲ್ಲಿ, ಒಳ್ಳೆ ಕೂದಲು ಬಿಟ್ಕೊಂಡ ಪಾಪಣ್ಣ ಕೂದಲು ಬಿಟ್ಕೊಂಡಿರುತ್ತೆ ಹಿಂದಕ್ಕೆ.
ನಮ್ಮ ಪಾಪು ನೋಡಿ ಹೆಂಗೆ ಬಂದಿದೆ ನೋಡಿ, ಕೂದಲು ಥರ ಬಿಟ್ಕೊಂಡಿದ್ದಾನೆ ಅಂತ ಮಾತಾಡ್ತಾ ಇದ್ದೀವಿ ಇಬ್ಬರೂ ಕೂಡ.
ಹುಡುಗಿ ಹುಡುಗಿ ತರ ಕಾಣ್ತಾರೆ.
ಅವನು ಇನ್ನು ಸ್ವಲ್ಪ ಹೊತ್ತು ಆಮೇಲೆ ಬೋರ್ಡ್ ಹಾಕ್ಬಿಡ್ತಾನೆ. ಅದೇ ಅದೇ ನಮ್ಮ ಮನೆ ದೇವರು ಕದ್ರಿ ನರಸಿಂಹಸ್ವಾಮಿ ದೇವಸ್ಥಾನ.
ಹಂಗೆ ಫ್ರಂಟ್ ಮಾಡು ಮಗಂದು.
ಲಕ್ಷ್ಮೀನೂ ಲಕ್ಷ್ಮೀ ದೇವಸ್ಥಾನ, ಲಕ್ಷ್ಮೀನೂ ಕೂಡ ಇದೆ, ಹಾಗೆ ನರಸಿಂಹಸ್ವಾಮಿ ಕೂಡ ದೇವಸ್ಥಾನನೂ ಒಳಗಡೆ ಇದೆ.
ಆಫ್ ಮಾಡು, ಮಾಡು, ಬರಲ್ಲ ಫ್ರಂಟ್. ಆಫ್ ಮಾಡ ಹಂಗ.
ಹೋಗಬೇಕು, ನೋಡಿಲ್ಲ. ಈಗ ಮುಡಿ ಕೊಡೋಕೆ ಹೋಗ್ತಾ ಇದ್ದೀವಿ ನಾನು ಮತ್ತು ನಮ್ಮ ಮನೆಯವರು.
ಐ ಮಾಡು, ಐ ಮಾಡು, ಐ ಮಾಡು, ಐ ಮಾಡು, ಐ ಮಾಡು, ಐ ಮಾಡು.
ಪಾಪುಗೆ ಮುಡಿ ಕೊಡಬೇಕು.
ನಿಮ್ಮ ಅಕ್ಕ ಇವತ್ತು ನಮ್ಮ ಪಾಪಗೆ ಮುಡಿ ಕೊಡ.
ಲಾಸ್ಟ್ ಆ್ಯಕ್ಚುಲಿ ಲಾಸ್ಟು ಟೈಮ್ ಆಗಿದೆ.
ಒಂದ್ ಮೊಳ ಮೂವತ್ತು ರೂಪಾಯಿನಾ?
ಮುಡಿಯೆಲ್ಲ ಕೊಟ್ಟು ಬಂದು ದೇವಸ್ಥಾನಕ್ಕೆ ಹೂವು, ಹಾರ, ಪೂಜೆ ಸಾಮಾನೆಲ್ಲ ತೊಗೊತಾ ಇದ್ದೀವಿ.
ಒಂದೇ ಮೊಳ ಕೊಡೋಣ ಅಷ್ಟೇ. ತರ್ಡ್ ನಿಂಬೆಹಣ್ಣು ಕೊಟ್ಟಿದ್ದೀರಾ?
ಆ್ಯಕ್ಚುಲಿ ನಾವು ಒಂದೆರಡು ಒಂದು five minutes ten minutes close ಆಗಿಬಿಡುತ್ತೆ.
ಕಾಯಿ ತಗೊಂಡಿದ್ದೀರಾ ಎರಡು?
ಓಡ
ಸೊ ದರ್ಶನ ಕೂಡ ಮುಗಿಸ್ಕೊಂಡು ಹಾಗೆ ಊಟಕ್ಕೆ ಬಂದಿದ್ದೀವಿ.
ಬಂದಿದೀವಿ ಫುಲ್ ಮೀಲ್ಸ್ ಊಟ ಮಾಡೋದಕ್ಕೆ. ಆ ನನ್ನ.
ಊಟನೂ ಕೂಡ ಎಲ್ಲ ಮುಗಿಸ್ಕೊಂಡು ಆಲ್ರೆಡಿ ನಾವು ಬಂದಿದ್ದ ಬಸ್ಗೆ ಮತ್ತೆ ರಿಟರ್ನ್ ಹೋಗಬೇಕು. ಸೊ ರಿಟರ್ನ್ ಹೋಗೋ ಬಸ್ಸು ಕೂಡ ರೆಡಿ ಇತ್ತು. ಊಟ ಮಾಡ್ಕೊಂಡು ಅಲ್ಲಿಂದ ಹೊರಟ್ವಿ. ಬೆಂಗ್ಳೂರಿಗೆ ಬರೋಕ್ಕೆ ಮೋಸ್ಟ್ಲಿ ಒಂದು ಟೆನ್ ಓ ಕ್ಲಾಕ್.